ಹಾಯ್, ಹಲೋ, ನಮಸ್ಕಾರ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ನೀವು ಸಪೋರ್ಟ್ ಮಾಡಬಹುದು. ಕೈಗಳನ್ನು ಕಟ್ಟಿಕೊಂಡು ಸ್ನಾನದ ಕೋಣೆಯ ಬಾಗಿಲಿಗೆ ಹೊರಗೆ ನಿಂತಿದ್ದಾನೆ ಕಾಶಿ. ಕಾಶಿಯನ್ನು ನೋಡಿ ದಕ್ಷಳಿಗೆ ಆಶ್ಚರ್ಯವಾಯಿತು. ಅವಳು ತಲೆ ತಗ್ಗಿಸಿ ಅವನತ್ತ ನೋಡದೆ ಬಾತ್ರೂಮಿನ ಒಳಗೆ ಹೋಗಲು ಪ್ರಾರಂಭಿಸಿದ್ಲು. ಆದರೆ ಕಾಶಿ ಅವಳ ಮುಂದೆ ಒಂದು ಅಡಚಣೆಯಂತೆ ನಿಂತ್ಕೊಂಡ್ಬಿಟ್ಟ. ಮುಖ ನೋಡು ಅಂದ. ಅವಳು ಭಯದಿಂದ ಅವನ ಮುಖ ನೋಡಿದ್ಲು. ಏನು? ಅವಳು ಕಾಶಿ ಮೌನವಾಗಿ ತಿನ್ನುವುದನ್ನು ಅರಿವಿಲ್ಲದೆ ನೋಡ್ತಾನೇ ಇದ್ಲು. ಕಾಶಿ ಆಫೀಸಿಗೆ ಹೋಗಬೇಕು, ಹಾಗಾಗಿ ಸಿದ್ಧವಾಗ್ತಾ ಇದ್ದಾನೆ. ದಕ್ಷಳ ಮುಖ ಕಳೆಗುಂದಿದಂತೆ ಕಾಣ್ತಾ ಇದೆ. ಏನಾಯ್ತು ನಿನಗೆ? ಏನಾದರೂ ತೊಂದರೆಯಾಗಿದೆಯಾ? ಏನೂ ಇಲ್ಲ. ನನ್ನ ಫೋನ್ ಕೊಡ್ಬೋದೇ? ಬರುವವರೆಗೂ ಬೇಸರವಾಗುತ್ತೆ, ಬೇಸರ ಕಳೆಯುತ್ತೆ. ಅಯ್ಯೋ, ನಾನು ನಿನ್ನನ್ನು ಇಲ್ಲಿಗೆ ಕರೆತಂದದ್ದು ನಿನ್ನನ್ನು ಸಂತೋಷಪಡಿಸಲು ಖಂಡಿತ ಅಲ್ಲ, ನೋವುಂಟು ಮಾಡೋಕೆ. ಇಲ್ಲಿಯವರೆಗೆ ನಾನು ನಿನಗೆ ಯಾವುದೇ ಗಂಭೀರವಾದ ಹಾನಿಯನ್ನು ಮಾಡಿಲ್ಲ. ನೀನು ತುಂಬ ಖುಷಿ ಪಡಬೇಕಾಗಿರೋ ವಿಚಾರ. ನನ್ನ ಕಾರಣದಿಂದಾಗಿ ಈಗ ನಿನಗಿರುವಂತಹ ಸೌಲಭ್ಯಗಳನ್ನು ಹಾಳು ಮಾಡ್ಕೋಬೇಡ. ನಿನಗೆ ಬೇಸರವಾದರೆ ಟಿ ವಿ ನೋಡೋದು, ಬೇರೆ ಏನಾದರೂ ಮಾಡ್ಬೋದು. ಮರುದಿನ ಬೆಳಗ್ಗೆ ನಿನ್ನೆ ನಾನು ನಿನಗೆ ಸ್ವಲ್ಪ ಕರುಣೆ ತೋರಿಸೋದ್ರಿಂದ ಮತ್ತೆ ನನ್ನಿಂದ ನಿನಗೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಭಾವಿಸಿದ್ಯಾ ಅನಿಸುತ್ತೆ ಅಂತ ಕಾಶಿ ಕೇಳಿದ್ದ. ಏ ಅದು ಇಲ್ಲ ಇಲ್ಲ ಕಾಶಿ. ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡಿದ್ವು. ಅವಳನ್ನೇ ದಿಟ್ಟಿಸಿ ನೋಡ್ತಿದ್ದ ಕಾಶಿ, ಮೊದಲು ಹೋಗಿ ಸ್ನಾನ ಮಾಡು ಅಂತ ಹೇಳಿ ಕೆಳಗೆ ಹೋದ. ಓಹೋ, ಇದೇನು ಹುಡುಗರೆ? ಓ ದೇವ್ರೇ, ಇವನು ನಿಜವಾಗಿಯೂ ಸೈಕೋ ಇರಬಹುದೇ? ಖಂಡಿತ ಸೈಕೋನೇ. ಇಲ್ಲಿ ಸಾಕಷ್ಟು ಪುಸ್ತಕಗಳಿವೆ, ಅವುಗಳನ್ನು ತೆಗೆದುಕೊಂಡು ಓದು, ಅಥವಾ ಅಡುಗೆ ಮನೆಗೆ ಹೋಗಿ ಏನಾದರೂ ವೈವಿಧ್ಯಮಯವಾದ ಅಡುಗೆಗಳನ್ನು ಮಾಡು. ಅದೆಲ್ಲ ಸಾಕಾಗದಿದ್ದರೆ ಸ್ವಲ್ಪ ಹೊತ್ತು ಮಲಗು. ಆದರೆ ನಿನ್ನ ಫೋನ್ ನೋಡೋದ್ರಿಂದ ಮಾತ್ರ ಬೇಸರ ಕಡಿಮೆಯಾಗುತ್ತೆ ಅಂತ ಅಂದುಕೊಂಡ್ರೆ ಅದು ಎಂದಿಗೂ ಆಗೋದಿಲ್ಲ ಅಂತ ಹೇಳಿ ಕಾಶಿ ಅವಳನ್ನು ನೋಡಿ ಹೊರಗೆ ಹೋಗ್ತಾನೆ. ಒಬ್ಬ ವ್ಯಕ್ತಿಯನ್ನು ಜೈಲಿನಲ್ಲಿ ಬಂಧಿಸೋದು, ಇನ್ನು ಕೆಟ್ಟದಾಗಿ, ಅದಕ್ಕಿಂತ ಕೆಟ್ಟದಾಗಿ ನಿನ್ನನ್ನು ಕೊಲ್ತಿದೀಯ. ಹೇಗಾದರೂ ಅದು ಹೋಗಲಿ, ನಾನು ಏನು ಮಾಡಲಿ? ಆ ಮುದುಕ ಹೇಳಿದಂತೆ ಕೇಳಲೇಬೇಕು. ನನಗೆ ಸ್ವಲ್ಪ ಟಿ ವಿ ಸಮಯ, ಸ್ವಲ್ಪ ಓದುವ ಸಮಯ, ನಂತರ ಸ್ವಲ್ಪ ವೈವಿಧ್ಯತೆ ಬೇಕಾಗುತ್ತೆ, ಸರಿ ತಾನೆ? ನಾನು ನಿನಗಾಗಿ ಸ್ವಲ್ಪ ಆಹಾರವನ್ನು ತಯಾರಿಸ್ತೇನೆ ಮುದುಕ, ಸ್ವಲ್ಪ ಚೇಂಜ್ ಇರಲಿ ಅಂತ. ನಾನು ಸ್ನಾನ ಮಾಡಿ ಫ್ರೆಶ್ ಆಗಿ ಕೆಳಗೆ ಬಂದೆ. ಬೇಗ ಅಡುಗೆ ಮನೆಗೆ ಹೋದೆ. ಹೋಗಿ ಕಾಫಿ ಮತ್ತು ಉಪಹಾರವನ್ನು ತಯಾರಿಸಿ ಟೇಬಲ್ಗೆ ತಂದಿಟ್ಟೆ. ಅಷ್ಟೊತ್ತಿಗಾಗಲೇ ಕಾಶಿ ಬಂದುಬಿಟ್ಟಿದ್ದಾನೆ. ಕಾಶಿ ಹೋಗಲು ಸಿದ್ಧವಾಗ್ತಿರುವುದನ್ನು ನೋಡಿ, ನಾನು ಇಂದು ಉಪ್ಪಿಟ್ಟು ಮಾಡಿದ್ದೀನಿ, ಉಪ್ಪಿಟ್ಟನ್ನು ಬೇಗನೆ ಮಾಡಬಹುದಲ್ವಾ, ಸೊ ಹಾಗಾಗಿ. ಹಾಂ, ನಿಲ್ಲಿಸು ನಿಲ್ಲಿಸು ನಿಲ್ಲಿಸು, ನಾನು ಉಪ್ಪಿಟ್ಟು ಮಾಡುವ ಬಗ್ಗೆ ನಿನ್ನ ಸಂಪೂರ್ಣ ಭಾಷಣವನ್ನು ಕೇಳಬೇಕೆ? ಅಥವಾ ನೀನು ಉಪ್ಪಿಟ್ಟು ಹೇಗೆ ಮಾಡಿದೆ ಹೇಗೆ ಮಾಡಿದೆ ಅಂತ ನಾನೇನಾದರೂ ಕೇಳಿದ್ನಾ? ಅದು ಕಾಶಿಗೆ ಉಪ್ಪಿಟ್ಟು ಇಷ್ಟವಾಗುತ್ತೋ ಏನೋ ಅಂತ ಯೋಚಿಸ್ತಾ ಇದ್ದೆ, ಹಾಗಾಗಿ.
ಹೌದು, ಕಾಶಿನಾಥ್ಗೆ ಯಾವುದೇ ಇಷ್ಟ ಅಥವಾ ಇಷ್ಟವಿಲ್ಲದಿರುವುದು ಇಲ್ಲ. ಅವಳು ಯೂಟ್ಯೂಬ್ ನೋಡಿ ತಿಂಡಿಗಳನ್ನು ಮಾಡಿ ಫ್ರೆಶ್ ಆಗಲು ಹೋಗ್ತಾಳೆ. ಆ ಸಮಯದಲ್ಲಿ ಕಾಶಿಯ ಕಾರು ಅಂಗಳದಲ್ಲಿ ನಿಂತು ಶಬ್ದ ಕೇಳಿಸ್ತಾ ಇದೆ. ಇದ್ದಕ್ಕಿದ್ದಂತೆ ಅವಳಿಗೆ ಅವರ್ಣನೀಯವಾದ ಸಂತೋಷವಾಗುತ್ತೆ. ಕಾಶಿ ಬಾಗಿಲು ತೆರೆದು ಒಳಗೆ ಹೋದಾಗ ದಕ್ಷ ನಗುತ್ತಾ ನಿಂತಿದ್ದನು ನಿಂತಿದ್ದನ್ನು ನೋಡಿದ್ಲು. ಒಂದು ಕ್ಷಣ ಅವನ ಕಣ್ಣುಗಳು ಅವಳ ಮೇಲೆ ನೆಟ್ಟಿದ್ವು. ಇದ್ದಕ್ಕಿದ್ದಂತೆ ಏನೋ ನೆನಪಾದವನಂತೆ ಅವನ ಮುಖ ಗಂಭೀರವಾಗಿ ಹೋಗುತ್ತೆ. ನೀನು ಯಾಕೆ ನನ್ನನ್ನೇ ದಿಟ್ಟಿಸಿ ನೋಡ್ತಾ ಇದೀಯಾ? ಈ ಬ್ಯಾಗನ್ನು ಕೋಣೆಗೆ ತಗೊಂಡು ಹೋಗು. ಅವಳು ಅವನಿಂದ ಬ್ಯಾಗನ್ನು ತೆಗೆದುಕೊಂಡು ಕೋಣೆಗೆ ನಡೆದು. ಕಾಶಿ ಅವಳನ್ನು ಹಿಂಬಾಲಿಸುತ್ತಾ ಅವಳ ಪ್ರತಿಯೊಂದು ಚಲನವಲನವನ್ನು ಗಮನಿಸ್ತಿದ್ದ. ನೀನು ಬಾಯಿ ಮುಚ್ಚಿಕೊಂಡು ಅಲ್ಲಿ ಕುಳಿತುಕೊಳ್ಳದಿದ್ದರೆ ನಿನ್ನ ಕೈಕಾಲುಗಳನ್ನು ಮುರಿದು ಮೂಲೆಗೆಸಿತೇನೆ. ಯಾಕಂದರೆ ಅವಳು ಅಷ್ಟು ಚಿಕ್ಕ ಮಕ್ಕಳ ಹಾಗೆ ಆ್ಯಕ್ಟಿವ್ ಆಗಿದ್ಲು. ಇದ್ದಕ್ಕಿದ್ದಂತೆ ಈ ಗದ್ದಲ ಕೇಳಿದ ದಕ್ಷಾಳ ಎಲ್ಲ ದಿಕ್ಕುಗಳಲ್ಲಿಯೂ ನೋಡ್ತಾಳೆ. ಆದರೆ ಕಾಶಿ ಎಲ್ಲಿಯೂ ಕಾಣಲ್ಲ. ಬಹುಶಃ ನಾನು ಕನಸು ಕಾಣ್ತಿದ್ದೀನಾ? ಆದರೆ ಆ ಧ್ವನಿ ಅದು ನನ್ನನ್ನು ಹುಚ್ಚನನ್ನಾಗಿ ಮಾಡ್ತಾ ಇದೆ. ಏ, ಯೋಚಿಸಬೇಡ, ನೀನು ಅಲ್ಲಿ ಗೊಣಗಿದ್ರೆ ನಾನು ಅದನ್ನು ಇಲ್ಲಿ ಕೇಳ್ತೇನೆ. ಆ ಮನೆಯಲ್ಲಿ ಅದಕ್ಕಾಗಿಯೇ ಒಂದು ವ್ಯವಸ್ಥೆ ಇದೆ, ಕೇಳು ವಿಶ್ವನಾಥನವರ ಮಗಳೇ. ಓಹ್, ಹಾಗಾದರೆ ಈಗ ಚಿಕ್ಕ ಮಗುವಿನಂತೆ ನಾನು ಟಿ ವಿ ನೋಡಬೇಕು, ಓದಬೇಕು, ಮಲಗಬೇಕು, ಹೀಗೆ ನನ್ನ ಸಮಯವನ್ನು ಕಳಿಬೇಕು. ಅವಳು ಸಂಜೆ ಚಹಾವನ್ನು ಕುಡಿದಿದ್ದಾಳೆ. ತಿರುಗಿ ನೋಡಿದಾಗ ಕಾಶಿ ಬೆನ್ನ ಹಿಂದೆ ಬಂದು ನಿಂತಿದ್ದನ್ನು ನೋಡಿದ್ಲು. ಬಿಕ್ಕಳಿಸ್ತಾ, ಕ ಕ ಕ ನೀವು ಯಾವಾಗ ಬಂದ್ರಿ ಕಾಶಿ? ನಾನು ಬಂದು ಹತ್ತು ನಿಮಿಷಗಳಾಗಿದೆ, ಅದು ದೊಡ್ಡ ವಿಷಯ ಏನಲ್ಲ. ಹಾಗಾದರೆ ಕಾಶಿ, ನೀನು ನೋಡಲೇಬೇಕಾ, ಬಾ ಅಂತ ಹೇಳಿ ಅವಳು ಅವನನ್ನು ಕರೆದುಕೊಂಡು ಬಾಲ್ಕನಿಗೆ ನಡೆದ್ಲು. ಅಲ್ಲಿ ಒಂದು ಸಣ್ಣ ಪಂಜರದಲ್ಲಿ ಒಂದು ಹಕ್ಕಿ ಬೇರೆ ಇತ್ತು. ಅದು ಬಹಳ ಸುಂದರವಾಗೇ ಇತ್ತು. ಅಲ್ಲಿ ಆರು ಇಲ್ಲಿ ಅಲ್ಲಿ ಹಾರ್ತಾ ಇದೆ. ನಾನು ಹಗಲು ಹೊತ್ತಿನಲ್ಲಿ ಬಾಲ್ಕನಿಗೆ ಬಂದೆ. ಅದು ಇಲ್ಲಿ ಬಿದ್ದಿರೋದನ್ನು ನೋಡಿದೆ. ಅದರ ಕಾಲಿನಲ್ಲಿ ಸಣ್ಣ ಗಾಯ ಆಗಿತ್ತು. ನಾನು ಅದಕ್ಕೆ ಸ್ವಲ್ಪ ಔಷಧಿ ಹಚ್ಚಿದೆ. ಸ್ವಲ್ಪ ಅರಿಶಿಣ ಹಚ್ಚಿದಾಗ ತುಂಬ ಹುರಿತೋ ಏನೋ ಗೊತ್ತಿಲ್ಲ. ಆಮೇಲೆ ಪಂಜರವನ್ನು ತೆರೆದು ಪಕ್ಷಿಯನ್ನು ನನ್ನ ಕೈಲಿ ತೆಗೆದುಕೊಂಡೆ. ಗಾಯ ವಾಸಿಯಾದಂತೆ ಅವನಿಗೆ ಯಾಕೋ ಅನ್ನಿಸ್ತೇನೋ ಅದನ್ನು ಆಕಾಶಕ್ಕೆ ಪಟಕ್ಕನೆ ಹಾರಿಸಿಬಿಟ್ಟ. ಈಕೆಯನ್ನು ಒಂದು ಮಾತು ಕೇಳಿದೆ, ಅಯ್ಯೋ ಕಾಶಿಯನ್ನು ಯಾಕೆ ಹಾರೋಗ್ಬಿಟ್ಟೆ? ಅದು ಒಳ್ಳೆಯ ಪಕ್ಷಿಯಾಗಿತ್ತು, ಅದಕ್ಕೆ ಹಾರಲು ವಿಶಾಲವಾದ ಆಕಾಶವಿದೆ. ನೀನದನ್ನು ಹಿಡಿದು ಪಂಜರದಲ್ಲಿ ಇರಿಸಿ ಮೊಟ್ಟೆ ಹಾಲು ಕೊಟ್ಟರೂ ಅದು ಸಂತೋಷವಾಗಿರೋದಿಲ್ಲ. ಓಹೋ, ಪಕ್ಷಿಗಳ ಮೇಲೆ ಏನು ದಯೆ ನಿನಗೆ? ನೀನು ಈಗಷ್ಟೇ ಹೇಳಿದೆ ಈ ಸಂಭಾಷಣೆ ನನಗೆ ಅನ್ವಯಿಸೋದಿಲ್ಲ. ನನ್ನನ್ನು ಇಲ್ಲಿ ಪಂಜರದಲ್ಲಿ ಯಾಕೆ ಹಾಕ್ ಹಾಕಿದ್ಯಾ? ಅವಳು ಗೊಣಗಿದ್ಲು. ಇದ್ದಕ್ಕಿದ್ದಂತೆ ಕಾಶಿ ಅವಳನ್ನು ಗೋಡೆಗೆ ಎಳೆದಿದ್ದ. ಅವನು ಅವಳ ಹತ್ತಿರ ಹೊರಗಿದ್ದ. ದಕ್ಷಳಿಗೆ ತನ್ನ ದೇಹದ ಮೂಲಕ ಒಂದು ಮಿಂಚು ಹರಿದಂತೆ ಭಾಸವಾಯಿತು ಅನ್ನಿಸ್ತು. ಏನು, ಈ ಪಂಜರದಿಂದ ಹಾರಿ ಹೋಗೋಕೆ ಬಯಸ್ತಾ ಇದೆಯಾ? ಅವನ ಅವಳ ಒಂದು ಸ್ಪರ್ಶ ಅನ್ನೋದು ತುಂಬ ಹತ್ತಿರದಲ್ಲಿದೆ. ಅವನ ಕೈ ಅವಳ ಸೊಂಟದ ಮೇಲೆ ಸ್ವಲ್ಪ ಬಿಗಿಯಾಗ್ತಿದೆ. ಹೇಳು ದಕ್ಷ, ನೀನು ಹೋಗಬೇಕೇ? ಓ ಬೇಡ, ನನ್ನನ್ನು ಬಿಟ್ಟುಬಿಡಿ, ತುಂಬ ನೋವಾಗ್ತಿದೆ. ಅದು ಸರಿ, ನಾನು ನೋಯಿಸಲೇ ಹಿಡ್ದಿರೋದು. ಕಾಶಿ ಆ ಅಕ್ಕಿಯ ಮೇಲೆ ತೋರಿದ ದಯೆಯನ್ನು ನಿನ್ನ ಮೇಲೆ ತೋರಿಸಲ್ಲ, ಏಕೆಂದರೆ ನೀನು ನನ್ನ ಶತ್ರು. ಹಾಗಾಗಿ ನೀನು ಈಗ ಅನುಭವಿಸ್ತಿರುವ ಈ ಸ್ವಾತಂತ್ರ್ಯವನ್ನು ಸಹ ನಾನು ನಿನಗೆ ನೀಡಿರುವಂತಹ ದಯೆ ಅಂತ ನೀನು ಭಾವಿಸು. ಇಲ್ಲೇ ಇರು, ಇಲ್ಲದಿದ್ದರೆ ನೀನು ಎಂದಾದರೂ ಕಾಶಿನಾಥನ ಸಾರ್ವತ್ರಿಕ ರೂಪವನ್ನು ನೋಡಲೇಬೇಕಾಗುತ್ತೆ ಅಂತ ಹೇಳ್ತಾನೆ. ಅವನು ಅವಳಿಂದ ದೂರ ಸರಿದು ಒಳಗೆ ಹೋಗ್ತಾನೆ, ತುಂಬಿದ ಕಣ್ಣುಗಳನ್ನು ಹೊರಿಸ್ಕೊಂಡು. ಅವಳು ಕೂಡ ಅವನನ್ನು ಹಿಂಬಾಲಿಸಿದ್ಲು. ಮತ್ತೆ ಸಮಯ ಕಳೀತು. ಎತ್ತಿನ ಬಂಡಿಯ ಗೊರಸಿನ ಸದ್ದು ಕೇಳ್ತಿದ್ದಂತೆ ಅವಳ ಮುಖದಲ್ಲಿ ಸುಂದರವಾದ ಒಂದು ಮಗುವಿನಷ್ಟೇ ನಿಷ್ಕಲ್ಮಶವಾದ ನಗು ಹರಡಿ ಹಾಗೆ ಮುಂಜಾನೆಯಾಗ್ತಾ ಬಂತು. ಕಾಶಿನ ನೋಡಿದಾಗ ದಕ್ಷಳ ಮುಖ ಊದ್ಕೊಂಡೇ ಇದೆ. ನನ್ನ ಪುಟ್ಟ ಹುಡುಗಿಯ ಮುಖದಲ್ಲಿ ಏನಾಗಿದೆ? ಕಾಣಜ ಕಚ್ಚಿದ ಹಾಗೆ ಇದೆ. ದಕ್ಷ ಕಾಶಿಯೊಟ್ಟಿಗೆ ಹೆಚ್ಚು ಮಾತನಾಡಲು ಹೋಗಲಿಲ್ಲ ಮತ್ತು ಅವನು ಅವಳತ್ತ ಹೆಚ್ಚು ಗಮನ ಹರಿಸೋಕ್ಕೂ ಹೋಗಲಿಲ್ಲ. ಅವಳು ಊಟದ ನಂತರ ಅಡುಗೆ ಮನೆಯಲ್ಲಿ ತನ್ನ ಕೆಲಸವನ್ನು ಮುಗಿಸಿ ಮಲಗಲು ಬಂದಾಗ ನೋಡಿದ್ರೆ ಕಾಶಿ ಗಡತ್ತಾಗಿ ಉಂಡು ಆಗಲೇ ಮಲಗಿಬಿಟ್ಟಿದ್ದಾನೆ. ಅವಳು ಹಾಸಿಗೆ ಅಂಚಿಗೆ ಹೋಗಿ ಮಲಗಿದ್ಲು. ಅವಳು ಕಾಶಿಯನ್ನು ನೋಡಿದಾಗ ಅವನು ಈಗಾಗಲೇ ನಿದ್ರಿಸ್ತಿದ್ದನ್ನು ಅವಳು ನಿಧಾನವಾಗಿ ಅವನ ಹಣೆಯ ಮೇಲೆ ಬೀಳುತ್ತಿದ್ದ ಕೂದಲನ್ನು ಬಾಚಿಕೊಂಡ್ಳು. ಆತ ದೋಷರಹಿತವಾಗಿ ಮಲಗಿದ್ದ. ಅವನನ್ನು ನೋಡುತ್ತಾ ಅವಳ ಕಣ್ಣುಗಳು ನಿಧಾನವಾಗಿ ಮುಚ್ಚಿದ್ವು. ದಕ್ಷ ಹಾಗೆ ಒಂದು ಅಸ್ಪಷ್ಟ ಕನಸಿಗೆ ಜಾರ್ತಾಳೆ. ದಕ್ಷ ಅವನ ಬಿಸಿ ಉಸಿರು ಅವಳ ಕಿವಿಗೆ ತಾಗಿದಾಗ ದಕ್ಷ ನಡುಗ್ತಾಳೆ. ಕಾಶಿಯ ಎತ್ತುಗಳ ಹಿಂಡುಗಳು ಕತ್ತಲೆಯ ವಿಸ್ತಾರದಲ್ಲಿ ಓಡಾಡ್ತಾ ಇದ್ದಾವೆ. ಬಿದಿರಿನ ಕಾಡುಗಳ ಗರ್ಜನೆ ಅವಳಿಗೆ ಭಯವನ್ನು ತುಂಬ್ತಾ ಇದೆ. ಎಲ್ಲಿಂದಲೋ ನನಗೆ ಭಯವಾಗ್ತಿದೆ ಕಾಶಿ, ಹೋಗೋಣ ಪ್ಲೀಸ್, ಹೊರಡು ಹೊರಡು ಕಾಶಿ ಅನ್ನೋ ಕಿರುಚಾಟದಿಂದ ಆಘಾತಕ್ಕೊಳಗಾದ ಅವಳು ಕಾರಿನಿಂದ ಒಮ್ಮೆ ಇಳಿತಾಳೆ. ಅವಳು ಕಾರಿನಿಂದ ಇಳಿಯುತ್ತಿದ್ದಂತೆ ಅನೇಕ ಕೆಂಪು ಹಾಲು ಹೂಗಳು ಅವಳ ಮೇಲೆ ಬೀಳುತ್ತೆ. ಅವಳ ಭಯಭೀತ ನಿಲುವನ್ನು ನೋಡಿ ಕಾಶಿ ನಗ್ತಾನೆ. ಒಮ್ಮೆ ಕಾರಿನಲ್ಲಿ ಹೋದ ಹಾಗೆ, ಇನ್ನೊಮ್ಮೆ ಎತ್ತುಗಳ ಮೇಲೆ ಹೋದ ಹಾಗೆ. ಅವನು ಸೇತುವೆಯನ್ನು ನೋಡಿ ಜೋರಾಗಿ ಕೂಗ್ತಾನೆ. ಅವರ ಮುಂದೆ ಒಂದು ಸ್ತ್ರೀಯ ಆಕೃತಿ ಕಾಣಿಸಿಕೊಳ್ಳುತ್ತೆ. ಸುಮಾರು ಆರು ಅಡಿ ಎತ್ತರ, ತಲೆಯಿಂದ ಕಾಲಿನವರೆಗೆ ಕೂದಲು ಹರಿಯುತ್ತಿರುತ್ತೆ. ಸುಂದರವಾದ ಬಿಳಿ ತೆಳ್ಳಗಿನ ಹೊಟ್ಟೆ ಮತ್ತು ಅದರ ಸುತ್ತಲೂ ರತ್ನಖಚಿತ ಹಾರವನ್ನು ಸುತ್ತಲಾಗಿರುತ್ತೆ. ಆಕೆ ದಕ್ಷಳನ್ನು ಬಿಗಿಯಾಗಿ ಹಿಡಿಯಲು ಹತ್ತಿರ ಬರ್ತಾಳೆ. ಆಕೆಯಿಂದ ತಪ್ಪಿಸಿಕೊಳ್ಳಲು ದಕ್ಷ ಆಕೆಯ ಕಾಲಿಗೆ ಜೋರಾಗಿ ಒದಿತಾಳೆ. ಆ ರಭಸಕ್ಕೆ ದಕ್ಷಳಿಗೂ ಎಚ್ಚರವಾಗುತ್ತೆ. ನೋಡಿದರೆ ಕಾಶಿ ಮಂಚದಿಂದ ಕೆಳಗೆ ಬಿದ್ದಿದ್ದಾನೆ. ಇನ್ನು ಮುಂದೆ ದಕ್ಷಳಿಗೆ ಅದೇನು ಕಾದಿದೆಯೋ, ಅದ್ಯಾವ ಶಿಕ್ಷೆ ಕೊಡ್ತಾನೋ ಗೊತ್ತಿಲ್ಲ. ಅದೇನಾಗುತ್ತೋ ಮುಂದುವರೆದ ಭಾಗದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ವಿಡಿಯೋ ಯಾವುದೂ ಕೂಡ ಮಿಸ್ ಆಗದೆ ನೀವು ಪ್ರತಿಯೊಂದು ವಿಡಿಯೋನ ನೀವೇ ಮೊದಲು ವಾಚ್ ಮಾಡ್ಬೋದು. Thanks for watching. Don't forget to subscribe.